Welcome to my channel. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಇದೆ ನೋಡೋಣ. ಇದು ಪ್ಲೇನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಅಲ್ಲ. ಎಷ್ಟು ಬ್ಲೌಸ್ ಇದೆ ನೋಡೋಣ. ಹೊಸ ಕಸ್ಟಮರ್ ಇವರು ಕೂಡ ಯಾವ ಮೆಜರ್ಮೆಂಟ್ ಇದೆ, ಏನೆಲ್ಲ ಚೇಂಜಸ್ ಇದೆ ನೋಡೋಣ. ಇದು ಒಂದು ಲೈನಿಂಗ್ ಬ್ಲೌಸ್ ಇದೆ, ಇದೆರಡು ಪ್ಲೇನ್ ಬ್ಲೌಸ್ ಇದೆ. ಟೋಟಲಿ 3 ಬ್ಲೌಸ್ ಇದೆ. ನಾನು ಇದರಲ್ಲಿ ಒಂದು ಮಾತ್ರ ಸ್ಟಿಚಿಂಗ್ ಮಾಡಿ ಕೊಡ್ತೀನಿ, ಯಾಕಂದರೆ ಹೊಸ ಕಸ್ಟಮರ್ ಅವರಿಗೆ ಸೆಟ್ಟಾಗಿ ನನಗೆ ಓಕೆ ಇದು ಎರಡು ಸ್ಟಿಚ್ ಮಾಡಿ ಅಂತ ಹೇಳಿದರೆ ನೆಕ್ಸ್ಟ್ ಇದನ್ನು ಕೂಡ ಕಟ್ ಮಾಡ್ತೀನಿ. ಕಟ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಈ ಬ್ಲೌಸ್ ಕಟಿಂಗ್ ಮಾಡೋಣ. ಇದು ಮೆಜರ್ಮೆಂಟ್ ಬ್ಲೌಸು. ಕತ್ರಿ ಇದೆ, ಸ್ಕೇಲ್ ಇದೆ, ಟೇಪ್ ಇದೆ. ಮಾರ್ಕರ್ ತಂದಿಲ್ಲ, ಮಾರ್ಕರ್ ತೊಗೊಂಬರ್ತೀನಿ ಹೋಗಿ. ಮಾರ್ಕರ್ ತೊಗೊಂಬಂದೆ. ನೆಕ್ಸ್ಟ್ ನೋಡಿ ಪ್ಲೇನ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಬನ್ನಿ ನೋಡೋಣ. ಇದು ಕೂಡ ಸೇಮ್ ಲೈನಿಂಗ್ ಬ್ಲೌಸ್ ಹೇಗೆ ಕಟ್ ಮಾಡ್ತೀವಿ ಅದೇ ರೀತಿ ಕಟ್ ಮಾಡ್ಬೋದು. ಇದು ತುಂಬ ಚಿಕ್ಕದಿದೆ ಪೀಸು. ಈ ರೀತಿ ನಾನು ಫೋಲ್ಡ್ ಮಾಡ್ಕೊತೀನಿ. ಕಾಣಿಸುತ್ತಲ್ವ ನಿಮಗೆ? ಪೀಸ್ ಚಿಕ್ಕದಿರೋದ್ರಿಂದ ಸ್ವಲ್ಪ ಹಾಗೆ ಹೀಗೆ ಫೋಲ್ಡ್ ಮಾಡಿ ನೋಡಬೇಕು, ಯಾವ ರೀತಿ ಫೋಲ್ಡ್ ಮಾಡಿದರೆ ಹೇಗೆ ಎಲ್ಲ ಪೀಸ್ಗಳು ಅಡ್ಜಸ್ಟ್ ಆಗುತ್ತೆ ಆ ಥರ ಎಲ್ಲ ನೋಡಬೇಕು. ಇಲ್ಲಿ ಬ್ಲೌಸ್ದ ಉದ್ದ ನೋಡ್ತೀನಿ ಮುಂಚೆ. ಎಮ್ಮಿಂಗ್ ಇದೆ ಬ್ಲೌಸ್ಗೆ, ಎಮ್ಮಿಂಗೆ ಮಾಡಬೇಕಂತೆ. ಬ್ಲೌಸ್ದ ಉದ್ದ ಕರೆಕ್ಟಾಗಿ 14 ಕಾಲು ಇದೆ. 15 ಕಾಲು ನಾನು ಬ್ಲೌಸ್ದ ಉದ್ದ ತೊಗೊತೀನಿ. 15 ಕಾಲು ತೊಗೊಂಡ್ರೆ ಈ ಕಡೆ ನೋಡಿ, ಈ ಕಡೆ ಕೂಡ 15 ಕಾಲು ತೊಗೊತೀನಿ. ನೆಕ್ಸ್ಟು ಶೋಲ್ಡರು ಇವ್ರದ್ದೊಂದು ಸೈಜ್ಗೆ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ಯಾವ ಸೈಜು ನೋಡ್ಕೊಳ್ಳೋಣ. ಮೊದಲಿಗೆ ಈ ಮೊದಲನೇ ಸ್ಟಿಚ್ಚಿಂದ ಮೆಜರ್ಮೆಂಟ್ ಮಾಡ್ಕೋಬೇಕು. ಮಧ್ಯದಲ್ಲಿ ಯಾವ ಸ್ಟಿಚ್ಚು ಬರಬಾರ್ದು ನೋಡಿ, ಈ ಥರ ಪ್ಲೇನಾಗಿರಬೇಕು. ಇದು ಬಂದು 9.5 ರೆಡಿ, 9.5 ಇದೆ, 10 ಇಂಚು ಬರುತ್ತೆ. ಬ್ಲೌಸ್ದ ಅಗಲ 10 ಇಂಚು, 9.5 ರೆಡಿ ಇದೆ. ಹಾಫ್ ಇಂಚು ಆ್ಯಡ್ ಮಾಡಿಕೊಂಡ್ರೆ 10 ಇಂಚು ಆಗುತ್ತೆ. ಬ್ಲೌಸ್ದ ಅಗಲ 10 ಇಂಚು. 5.75 ಶೋಲ್ಡರ್ ಡೌನ್ ಬರುತ್ತೆ. ಈಗ ಇದೆಲ್ಲ ನಾನು ಯಾಕೆ ಮಾರ್ಕ್ ಮಾಡ್ತಾ ಇದ್ದೀನಿ ಅಂದರೆ ಸ್ಲೀವ್ದ ಉದ್ದ ಬರಬೇಕು, ಅದಕ್ಕೋಸ್ಕರ ಸ್ಲೀವ್ದ ಉದ್ದ ಬರುತ್ತಾ ಇಲ್ವಾ ನೋಡ್ಕೊಳ್ಳೋದಕ್ಕೆ. ಇದು ಬರಲ್ಲ, ನಾನು ಡೈರೆಕ್ಷನ್ ಚೇಂಜ್ ಮಾಡಬೇಕು. ಸ್ಲೀವ್ ಇಲ್ಲಿ ಅಡ್ಜಸ್ಟ್ ಆಗಲ್ಲ, ಕಾಣಿಸ್ತಾ ಇರ್ಬೋದು, ಅಡ್ಜಸ್ಟ್ ಆಗಲ್ಲ. ಡೈರೆಕ್ಷನ್ ಚೇಂಜ್ ಮಾಡಿ ನಾನು ಕಟಿಂಗ್ ಮಾಡ್ತೀನಿ. ಹೀಗೂ ಮಾಡಬೇಕಾಗುತ್ತೆ.
ಡೈರೆಕ್ಷನ್ ಚೇಂಜ್ ಮಾಡಿ ಅನ್ನೋದಕ್ಕಿಂತ ಸ್ಲೀವ್ ಸಪ್ರೇಟಾಗಿ ಕಟ್ ಮಾಡಬೇಕು, ಎಲ್ಲ ಒಟ್ಟಿಗೆ ಬರೋದಿಲ್ಲ. ಇದು ಒಂಥರ ಬೇರೆ, ನಾನು ಮೊದಲು ಕಟ್ ಮಾಡ್ತೀನಲ್ಲ ಆ ಥರ ಕಟ್ ಮಾಡಬೇಕಿದು. ಫುಲ್ ಹಳೆಯ ವೀಡಿಯೋಸ್ ಇದೆ ನೋಡಿ, ಅದರಲ್ಲಿ ಹೇಗೆ ಕಟ್ ಮಾಡಿದ್ದೆ ಅದೇ ರೀತಿ ಕಟ್ ಮಾಡಬೇಕಾಗುತ್ತೆ. ಈಗ ಮೊದಲಿಗೆ ಬ್ಲೌಸ್ದ ಅಗಲ ಎಷ್ಟಿತ್ತಲ್ವ, 10 ಇಂಚು ಬ್ಲೌಸ್ದ ಅಗಲ ತೊಗೊಂಬಿಡೋಣ. 10 ಪ್ಲಸ್ 1.5 ಅಲ್ಲಿಗೆ 11.5 ಇಂಚು ಬ್ಲೌಸ್ದ ಅಗಲ. 1.5 ಇಂಚು ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ 11.5 ಬ್ಲೌಸ್ದ ಅಗಲ. ಬ್ಲೌಸ್ದ ಅಗಲ ಕಟ್ ಮಾಡ್ಕೊತೀನಿ ಮೊದಲಿಗೆ. ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು 1.5 ಇಂಚು ಮಾರ್ಜಿನ್ಗೆ ಲೈನ್ ಹಾಕೊಂಡ್ಬಿಡೋಣ. ಇದು ಪ್ಲೇನ್ ಬ್ಲೌಸ್ ಅಲ್ವಾ, ಎಡ್ಜಿಗೆ ಎಮ್ಮಿಂಗೆಲ್ಲ ಮಾಡಬೇಕಾಗುತ್ತೆ. 1.5 ಇಂಚು ಮಾರ್ಜಿನ್ ಲೈನ್, ಸ್ಕೇಲ್ ಅಗಲ 1.5 ಇಂಚ್ ಇದೆ, ಅದಕ್ಕೋಸ್ಕರ ಈಗ ನಾನು ಸ್ಲೀವ್ದ ಉದ್ದ ನೋಡ್ಕೊಳ್ಳೋಣ. ಸ್ಲೀವ್ದ ಉದ್ದ ಎಷ್ಟಿದೆ ಇದು ನೋಡ್ಕೋಬೇಕು. ಇಷ್ಟೇ, ಅದೇ ಹೇಗಿದೆಯೋ ಹಾಗೆ ಸೆಟ್ ಮಾಡಿ ಆಮೇಲೆ ಫಾರ್ಮುಲಾ ಪ್ರಕಾರ ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡ್ತೀನಿ. ಈಗ ನೋಡಿ, ಇದು ರೆಡಿ ಎಷ್ಟಿದೆ ಅಷ್ಟು, ಮತ್ತು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ಗೆ. ಇದು ನೋಡಿ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು. ಈಗ ನಾನು ಫಾರ್ಮುಲಾ ಪ್ರಕಾರ ಮಾರ್ಕನ್ನು ಮಾಡ್ಕೊತೀನಿ. 9.5 ಇದೆ, ಅಂದರೆ ಲೈನ್ ಹಾಕಿದ್ದೀನಲ್ವ, ಅಲ್ಲಿಗೆ 9.5. 9.5 ಬ್ಲೌಸ್ದ ಉದ್ದ ಇದೆ, 3.5 ಡೌನಿಂಗ್ ಲೈನ್. 9.5 ಬ್ಲೌಸ್ದ ಉದ್ದ, 3.5 ಡೌನಿಂಗ್ ಲೈನ್. ಡೌನಿಂಗ್ ಲೈನ್ ಹೀಗೆ ಹಾಕ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಕೈ ಸುತ್ತಳತೆ ನೋಡ್ಕೊಳ್ಳೋಣ. ಕೈ ಸುತ್ತಳತೆ 5 ಇಂಚ್ ಇದೆ, 5 ಇದೆ. ಹಾರ್ಮೋಲ್ ಸುತ್ತಳತೆ 6.5 ಬರುತ್ತೆ. ಫಾರ್ಮುಲಾ ಪ್ರಕಾರ ಕೂಡ ಕರೆಕ್ಟಾಗಿದೆ ಅವರು ಮೆಜರ್ಮೆಂಟ್ ಬ್ಲೌಸಲ್ಲಿ. ನೆಕ್ಸ್ಟು ಸ್ಲೀವ್ದ ಶೇಪ್ ಈ ರೀತಿ ಮಾರ್ಕಿಂಗ್ ಆಯಿತು. ಇಲ್ಲಿ ಒಂದು 1.5 ಇಂಚ್ ಏನಿಲ್ಲ, ಸ್ವಲ್ಪ ಕಡಿಮೆ ಇದೆ, ಒಂದು 1/4 ಇಂಚ್ ಇದೆ. ಒಂದು 1/4 ಇಂಚ್ ಮಾತ್ರ ಕಡಿಮೆ ಆಗುತ್ತೆ, ಏನು ತೊಂದರೆ ಇಲ್ಲ. ಪ್ಲೇನ್ ಬ್ಲೌಸ್ ಇದೆ, ಏನು ಎಕ್ಸ್ಟ್ರಾ ಪೀಸೆಲ್ಲ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಆ್ಯಡ್ ಮಾಡ್ಕೊಳ್ಳಲ್ಲ.
ನೆಕ್ಸ್ಟು ಇದು ಮಾರ್ಕು, ಆಮೇಲೆ ಫ್ರಂಟ್ ಸೈಡ್ ಶೇಪು ತೆಗಿಬೇಕು. ನೆಕ್ಸ್ಟು ಇದು ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಮಾರ್ಕು, ಇದಂತೂ ಕಂಪಲ್ಸರಿ ಮಾಡ್ಕೋಬೇಕು. ಆಮೇಲೆ ಇದು ನೋಡಿ ಕೆಳಗಡೆ ಪಟ್ಟಿ ಫೋಲ್ಡ್ ಮಾಡೋದಕ್ಕೆ 1.5 ಇಂಚಿಗೆ ಈ ರೀತಿ ಮಾಡ್ಕೋಬೇಕಾಗುತ್ತೆ ಮಾರ್ಕನ್ನು. ನೆಕ್ಸ್ಟು ಸ್ಲೀವ್ ಕಟ್ಟಿಂಗ್ ಆಯಿತು. ಈಗ ಬ್ಲೌಸ್ದ ಅಗಲ ತೊಗೊಂಡಿದ್ದೀವಿ. ಈಗ ಬ್ಲೌಸ್ದ ಉದ್ದ ತೊಗೊಂಡು ಮಾರ್ಕನ್ನು ಮಾಡೋಣ. ಈ ರೀತಿ ಫೋಲ್ಡ್ ಮಾಡಬೇಕು. ಫುಲ್ ಓಪನ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ನೆಕ್ಸ್ಟು ಡಬಲ್ ಫೋಲ್ಡ್ ಮಾಡ್ತೀನಿ. ಡಬಲ್ ಫೋಲ್ಡ್ ಮಾಡಿ ಆಮೇಲೆ ಉದ್ದ ಅಡ್ಜಸ್ಟ್ ಮಾಡ್ಕೊತೀನಿ. 14 ಕಾಲು ಇತ್ತಲ್ವ ಬ್ಲೌಸ್ದ ಉದ್ದ, ಆಗಲೇ ನಾವು ಚೆಕ್ ಮಾಡಿದ್ದೀವಿ. 15 ಕಾಲು ಬ್ಲೌಸ್ದ ಉದ್ದ, 15 ಕಾಲು. 15 ಇಂಚ್ ತೊಗೊಂಡ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಬಟ್ ಇದು ಕಾಟನ್ ಸಿಂಕ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಕಾಲು ಇಂಚ್ ಕೂಡ ನಾನು ಕೌಂಟ್ ಮಾಡ್ಕೊತಾ ಇದ್ದೀನಿ. ಬ್ಲೌಸ್ದ ಅಗಲ 10, 1.5 ಇಂಚು ಮಾರ್ಜಿನ್ ಮೊದಲೇ ಬಿಟ್ಬಿಟ್ಟಿದ್ದೀವಿ. ಜಸ್ಟ್ ಈಗ ಮಾರ್ಜಿನ್ ಲೈನ್ ಅಷ್ಟೇ, ಫಿಟ್ಟಿಂಗ್ ಲೈನ್ ಮಾತ್ರ ಹಾಕೊಳ್ಳೋದು. ಮೋಡ ಆಗಿರೋದ್ರಿಂದ ಕ್ಯಾಮ್ರಾ ಅಷ್ಟೊಂದು ಕ್ಲಿಯರಾಗಿ ಬರ್ತಾಯಿಲ್ಲ, ಲೈಟ್ ಹಾಕಿದ್ದೀನಿ ಆದ್ರೂ. ನೆಕ್ಸ್ಟು 5.75 ಅಥವಾ 5.5 ತೊಗೊಂಡ್ರೂ ಆಗುತ್ತೆ. ಇಲ್ಲೇನು ಬರೀ ಹಾಫ್ ಇಂಚ್ ಮಾತ್ರ ಬಂದಿದೆ. ಇದು 5.5 5.75 ಹಾಕಿದ್ರೂ ಆಗುತ್ತೆ. 9.5 ರೆಡಿ ಬಂದಿದೆ ಅಲ್ಲ, ಅದಕ್ಕೋಸ್ಕರ 5.5 ಹಾಕ್ತೀನಿ. ಯಾಕಂದರೆ ಅವರು ಶೋಲ್ಡರ್ ಅಷ್ಟೊಂದು ಜಾಸ್ತಿ ಇಲ್ಲ ಅವ್ರಿಗೆ, ಅದಕ್ಕೋಸ್ಕರ ನೋಡಿದ್ದೀನಲ್ಲ, ಅವರೇ ಬಂದಿದ್ದರು ಬ್ಲೌಸ್ ಕೊಡೋದಕ್ಕೆ. 5.5 ತೊಗೊತೀನಿ. ಕೆಲವೊಬ್ಬರಿಗೆ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾನು ಒಂದು ರೀಸೆಂಟಾಗಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರಲ್ಲಿ ಹೇಳಿದ್ದೀನಿ. ಇಷ್ಟೇ ಅಂತ ಫಿಕ್ಸ್ ಆಗಬಾರ್ದು, ಹೆಚ್ಚು ಕಮ್ಮಿ ಮಾಡ್ಕೊತಾ ಇರಬೇಕಾಗುತ್ತೆ. ಅವರು ಕಸ್ಟಮರ್ ಹೇಗಿರ್ತಾರೋ ನೋಡಿಕೊಂಡು ನಾವು ಚೇಂಜ್ ಮಾಡಬೇಕಾಗತ್ತೆ. 5.5 ಶೋಲ್ಡರು ಮತ್ತು ಶೋಲ್ಡರ್ ಡೌನ್ ತೊಗೊಂಡಿದ್ದೀನಿ. 15.25, 15.25 ಉದ್ದ ಅಲ್ವಾ, ಉದ್ದ ಇಟ್ಕೊಂಡು ಇಲ್ಲಿ ನೋಡಿ 5.75ಕ್ಕೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಅಂದರೆ ನಿಮಗೆ ಎಲ್ ಶೇಪ್ ಮಾರ್ಕ್ ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ಕಾಣಿಸುತ್ತೆ ಅಲ್ವಾ. ಈಗ ಹಾರ್ಮೋಲಲ್ಲಿ 1 ಇಂಚು 1.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಶೇಪ್ ತೆಗೆಯೋದಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇದಂತೂ ಕಂಪಲ್ಸರಿ ಎಲ್ಲ ಬ್ಲೌಸಲ್ಲಿರುತ್ತೆ. ನೆಕ್ಸ್ಟು ಇಲ್ಲಿ ಇಷ್ಟು ಎಕ್ಸ್ಟ್ರಾ ಬರುತ್ತೆ. ನೆಕ್ ವಿಡ್ತ್ 2.25 ತೊಗೊತೀನಿ. ನೆಕ್ ಡೌನ್ 6 ಇಂಚು ತೊಗೊತೀನಿ. ಅವರು ಕಡಿಮೆ ಅಂತ ಕೇಳಿದರು, ಅದಕ್ಕೋಸ್ಕರ ನೆಕ್ ಡೌನ್ ವಿಡ್ತ್ 2.75. ಆಮೇಲೆ ಚೆಕ್ ಮಾಡಿ ಕೂಡ ತೋರಿಸ್ತೀನಿ ನಾನು, ನೀವು ಕೂಡ ಇದೇ ರೀತಿ ಚೆಕ್ ಮಾಡ್ಕೊಳ್ಳಿ, ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನಾನು ಮೆಜರ್ಮೆಂಟ್ ಬ್ಲೌಸಲ್ಲಿ ಚೆಕ್ ಮಾಡ್ಕೊಂಡು ನೋಡ್ತೀನಿ, ನೀವು ಕೂಡ ಇದೇ ರೀತಿ ಡೌಟ್ ಬಂದರೆ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿದೆ. 6 ಇಂಚು ನೆಕ್ ಡೌನ್. ನೆಕ್ಸ್ಟು ಇಲ್ಲಿ ಆಮೇಲೆ 4 ಡಾಟ್ ಬೇಕಂತ ಕೇಳಿದ್ದಾರೆ ಇವರು. 4 ಡಾಟ್ಗೆ ನಾನು ಈ ಕಡೆ ಹೇಗೆ ಮಾರ್ಕ್ ಮಾಡ್ತೀನಿ ನೋಡಿ. ಈ ಕಡೆ 3.5, ಇದಂತೂ ಚೇಂಜ್ ಆಗಲ್ಲ. ಈ ಕಡೆ 2 ಇಂಚ್ ತೊಗೊತೀನಿ ನಾನು. ನಾರ್ಮಲಾಗಿ ಏನು ಮಾಡ್ತಿದ್ದೆ, 2.5 ತೊಗೊತಿದ್ದೆ ಅಲ್ವಾ, ಈಗ 4 ಡಾಟ್ ಬೇಕಾಗಿರೋದ್ರಿಂದ 2 ಇಂಚ್ ತೊಗೊಂಡಿದ್ದೀನಿ. ಈ ಮಧ್ಯದಲ್ಲಿ 1 ಇಂಚು, ಮೀಡಿಯಮ್ ಚೆಸ್ಟ್ ಇರೋದ್ರಿಂದ ಅಷ್ಟೊಂದು ಏನು ಬೇಕಾಗಿಲ್ಲ, ಅದಕ್ಕೋಸ್ಕರ 1 ಇಂಚು ತೊಗೊಂಡಿದ್ದೀನಿ ಮಧ್ಯದಲ್ಲಿ. ಸ್ಟಾರ್ಟಿಂಗ್ ಡಾಟ್ 3 ಇಂಚು ತೊಗೊತೀನಿ. ಡಾಟ್ದ ವಿಡ್ತ್ 2.5 ತೊಗೊತೀನಿ, ಮಧ್ಯದಲ್ಲಿ 1.25. ಈ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಬ್ಯಾಕ್ ನೆಕ್ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. 7.25 ಇದೆ, 8 ಇಂಚ್ ತೊಗೊತೀನಿ ನಾನು. ಈಗ ಕಟ್ಟಿಂಗ್ ಮಾಡೋಣ. ಪೀಸ್ ಅಂತೂ ತುಂಬ ಶಾರ್ಟೇಜ್ ಇದೆ, ಎಕ್ಸ್ಟ್ರಾ ಪೀಸ್ ಆ್ಯಡ್ ಮಾಡಲೇಬೇಕು. ಇಲ್ಲಿ ಬ್ಯಾಕ್ ಪಟ್ಟಿ ಈಗ ಫೋಲ್ಡ್ ಮಾಡೋದಕ್ಕೆ ಎಕ್ಸ್ಟ್ರಾ ಪೀಸ್ ಆ್ಯಡ್ ಮಾಡಬೇಕು, ಇಲ್ಲಿ ಪೀಸೇ ಇಲ್ಲ. ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ, ಇಲ್ಲಿ ಹುಕ್ ಪಟ್ಟಿ ಕಾಜಾ ಪಟ್ಟಿ ಬಂದುಬಿಡುತ್ತೆ. ಮೇನಾಗಿ ಅಷ್ಟಂತೂ ಬೇಕೇ ಬೇಕು.
ಜಾಯಿಂಟನ್ನು ಓಪನ್ ಮಾಡ್ಕೊತೀನಿ. ಮಿಡಲ್ಗಿಂತ ಒಂಚೂರು ಕೆಳಗೆ ಮಧ್ಯದಲ್ಲಿ ಒಂದು ಮಾರ್ಕ್. ನೆಕ್ಸ್ಟು ಇದು ನೋಡಿ, ಈಗ 2.75 back neck down width. Next ಒಂದು ಎಲ್ ಶೇಪಲ್ಲಿ ಲೈನ್ ಹಾಕಿ ರೌಂಡ್ ನೆಕ್, ಯಾವುದೇ ಡಿಸೈನ್ ಇಲ್ಲ, ನಾರ್ಮಲ್ ರೌಂಡ್ ನೆಕ್. ಸ್ವಲ್ಪ ಬ್ರಾಡ್ ಕಡಿಮೆ ಅಂತ ಕೇಳ್ತಾರಲ್ವ, ಒಂಚೂರು ಹೀಗೆ ಮುಂದಕ್ಕೆ ತೊಗೊಳ್ಳಿ. ಬ್ರಾಡ್ ಜಾಸ್ತಿ ಬೇಕಂದರೆ ಹೀಗೆ ತೊಗೊಳ್ಳಿ, ಹಾಫ್ ಇಂಚ್ ತೊಗೊಳ್ಳಿ ಬ್ರಾಡು ಜಾಸ್ತಿ ಬೇಕಂದರೆ. ಬ್ರಾಡ್ ಕಡಿಮೆ ಬೇಕಂದರೆ 1 ಇಂಚ್ ತೊಗೊಳ್ಳಿ, ಅಷ್ಟರಲ್ಲೇ ಎಷ್ಟೋ ಡಿಫ್ರೆನ್ಸ್ ಆಗುತ್ತೆ. ಇದರಲ್ಲಿ ಹುಕ್ಪಟ್ಟಿ, ಕಾಜಾಪಟ್ಟಿ ಅಥವಾ ಪೈಪಿಂಗ್ ಕೂಡ ಮಾಡ್ಕೋಬೋದಾಗಿತ್ತು. ಪೈಪಿಂಗ್ ಹೇಳಿದರೆ ಇಲ್ಲಿ ಅವ್ರಿಗೇನು ಪೈಪಿಂಗ್ ಬೇಕಿಲ್ಲ, ಹೆಮ್ಮಿಂಗ್ ಬೇಕಂತ, ಅದಕ್ಕೋಸ್ಕರ ಬೇರೆ ಒಂದು ಪೀಸ್ ಲೈನಿಂಗ್ ಇರುತ್ತಲ್ವ ನನ್ನ ಕಡೆ, ಲೈಟ್ ಕಲರ್ ಲೈನಿಂಗ್ ತೊಗೊಂಡು ಬೇರೆದೆಲ್ಲ ಪೀಸ್ಗಳನ್ನು ಆ್ಯಡ್ ಮಾಡ್ತೀನಿ. ಬೇರೆ ಪೀಸ್ಗಳನ್ನೆಲ್ಲ ಕೊಟ್ಕೊತೀನಿ. ಇಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಬಂದಿತ್ತು, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು 4 ಪೀಸ್ ಈ ರೀತಿ ಕಟ್ ಮಾಡಬೇಕು. ಬರೀ 2 ಪೀಸ್ ಮಾತ್ರ, 2 ಪೀಸ್ ಮಾತ್ರ ಈ ರೀತಿ ಮುಂದೆ ಫ್ರಂಟ್ ಸೈಡು ತಗೋಬೇಕಾಗತ್ತೆ. ಇಲ್ಲಿ ಬಾಡಿ ಫಿಟ್ಟಿಂಗ್ ಮಾರ್ಕು, ನೆಕ್ಸ್ಟು ಹಾರ್ಮೋಲಲ್ಲಿ ಒಂದು ಮಾರ್ಕನ್ನು ಹಾಕೋಬೇಕು. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಸ್ಲೀವ್ ಪರ್ಫೆಕ್ಟಾಗಿ ಬರುತ್ತಾ ಬರಲ್ವಾ ಚೆಕ್ ಮಾಡ್ಕೊಂಬಿಡೋಣ ಇಲ್ಲೇ. ಈಗ ಇದೊಂದು ಟಿಪ್ಸನ್ನು ಕೂಡ ಫಾಲೋ ಮಾಡಿ, ಯಾಕಂದರೆ ಎಷ್ಟು ಕಲಿತರೂ ಕಲಿಯೋದಿದ್ದೇ ಇರುತ್ತೆ. ಅದಕ್ಕೋಸ್ಕರ ಹೊಸ ಹೊಸದನ್ನು ಕಲಿತಾ ಇರಬೇಕು, ಯೂಸ್ ಆಗೋದನ್ನು ಆ್ಯಡ್ ಮಾಡ್ಕೊತಾ ಇರಬೇಕು. ಈಗ ನನಗೆ ಇದೊಂದು ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದರಲ್ಲಿ, ಯಾಕಂದರೆ ಸುಮಾರು ಜನ ಕೇಳ್ತಾ ಇದ್ರಿ ಅಲ್ವಾ, ಆ ಡೌಟ್ ಕೂಡ ಕ್ಲಿಯರ್ ಮಾಡಿಬಿಡ್ತೀನಿ. ನೀವು ಮುಂಚೆನೇ ಚೆಕ್ ಮಾಡ್ಕೊಂಬಿಡಿ ಆಯಿತಾ. ಇನ್ಮೇಲಿಂದ ಇದೊಂದು ಟಿಪ್ಸು ಕೂಡ ಫಾಲೋ ಮಾಡಿ. ಈಗ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಬಿಡೋಣ ಇಲ್ಲಿ. ಬಿಟ್ಟು ನೋಡಿ, ಈಗ ನಾನು ಇದು ಬ್ಯಾಕ್ ಸೈಡ್ ಅಲ್ವಾ, ಇದು ಫ್ರಂಟ್ ಸೈಡ್, ಇದು ಬ್ಯಾಕ್ ಸೈಡ್. ಈಗ ಬ್ಯಾಕ್ ಸೈಡ್ದೆ ನಾನು ನೋಡ್ಕೊತೀನಿ. ಇಲ್ಲಿದೆಲ್ಲ ಈ ರೀತಿ ಫುಲ್ಲು ಉದ್ದಕ್ಕೆಲ್ಲ ಇಟ್ಕೋಬೇಡಿ, ಚೂರು ಚೂರೇ ಜಸ್ಟ್ ಒಂದೊಂದು ಇಂಚು ಹಾಫ್ ಹಾಫ್ ಇಂಚು ಇಟ್ಕೋಬೇಕು. ನೋಡಿ ಕರೆಕ್ಟಾಗಿ ಬರ್ತಾಯಿದೆ, ಕರೆಕ್ಟಾಗಿ ಜಾಯಿಂಟ್ ಆಗ್ತಾಯಿದೆ. ಇನ್ ಕೇಸ್ ಈಗೇನಾದರೂ ಜಾಯಿಂಟ್ ಆಗಲಿಲ್ಲ ಅಂದಾಗ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅದು ಹೆಚ್ಚು ಕಮ್ಮಿ ಬಂದಾಗ ನಾನು ಒಂದು ಟಿಪ್ಸನ್ನು ಹೇಳ್ತೀನಿ. ಇದೊಂದು ಟಿಪ್ಸ್ ಕೂಡ ಫಾಲೋ ಮಾಡಿ ನೀವು ಇನ್ಮೇಲಿಂದ.
ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಹೆಚ್ಚು ಬಂತು ಕಡಿಮೆ ಬಂತು ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಾನು ಕೂಡ ಇಷ್ಟು ದಿನ ಮಾಡ್ತಾ ಇರಲಿಲ್ಲ, ಈಗ ನೀವು ಕೇಳ್ತಾ ಇರೋದಕ್ಕೆ ನಾನು ಕೂಡ ಯಾಕೆ ಬರುತ್ತೆ ಅಂತ ನಿಮಗೆ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ರದ್ದು ಬಾಡಿ ವಿಡ್ತ್ ಅಗಲ ಇರುತ್ತೆ, ಸ್ವಲ್ಪ ಬಾಡಿ ವಿಡ್ತ್ ಜಾಸ್ತಿ ಇರುತ್ತೆ ನೋಡಿ, ಆವಾಗ ಸ್ವಲ್ಪ ವೇರಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಆ ಒಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸ್ಲೀವ್ ಅಂತೂ ನಾರ್ಮಲ್ ಚಿಕ್ಕದೇ ಇರುತ್ತೆ, ಹಾರ್ಮೋಲು ಚಿಕ್ಕದಿರುತ್ತೆ, ಕೈ ಕೂಡ ಸಣ್ಣ ಇರುತ್ತೆ, ಬಾಡಿ ಮಾತ್ರ ದಪ್ಪ ಇರುತ್ತೆ, ಅವಾಗ ಪ್ರಾಬ್ಲಮ್ ಬರುತ್ತೆ. ಬಟ್ ಅದನ್ನು ಹೇಗೆ ಅಡ್ಜಸ್ಟ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಲ್ವಲ್ಲ. ಆವಾಗ ಏನು ಮಾಡಬೇಕಂದ್ರೆ ಸ್ಲೀವ್ದ ಈಗ ಬಾಡಿಗೆ ಫಿಟ್ಟಿಂಗಿಗೆ ಮ್ಯಾಚ್ ಮಾಡಬೇಕಂದ್ರೆ ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಏನು ಎಕ್ಸ್ಟ್ರಾ ತೊಗೊತೀವಲ್ವ ನಾವು, 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ಬಿಡ್ಬೇಕು. ಅವಾಗ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಆಮೇಲೆ ಬೇಕಾದ್ರೆ ಸ್ಲೀವ್ ಅಟ್ಯಾಚ್ ಆದ ನಂತರ, ಈಗ ಅಟ್ಯಾಚ್ ಆಗಿರುತ್ತಲ್ವ, ಅವಾಗ ಏನು ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಸ್ಟಿಚ್ ಮಾಡಿ ಫಿಟ್ಟಿಂಗ್ ಮಾಡಿ ಕೊಡಬೇಕಾಗುತ್ತೆ ಆಮೇಲೆ. ಆ ಥರದವ್ರಿಗೆ ಮಾತ್ರ, ಎಲ್ರಿಗೂ ಅಲ್ಲ. ಈಗ ಬಾಡಿ ವಿಡ್ತ್ ಜಾಸ್ತಿ ಇದ್ದು ಸ್ಲೀವ್ ಸಣ್ಣ, ಕೈ ಸಣ್ಣ ಇರೋರಿಗೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಆ ಥರದ ಏನೆಲ್ಲ ಪ್ರಾಬ್ಲಮ್ ಬರ್ತಾವಲ್ವ ಅವಾಗ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಇನ್ಮೇಲೆಲ್ಲ ಆನ್ ಕ್ಯಾಮ್ರಾ ವೀಡಿಯೋ ಮಾಡ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ, ಎಲ್ರಿಗೂ ಆನ್ಸರ್ ಸಿಗ್ದಂಗೆ ಆಗುತ್ತೆ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಆದಷ್ಟು. ಈಗ ಈ ಬ್ಲೌಸ್ ಕಟ್ಟಿಂಗ್ ಆಯಿತು. ಇದರಲ್ಲಿ ನೋಡಿ, ಈಗ ಬರೀ 2 ಪೀಸ್ ಮಾತ್ರ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ. ಈಗ ನಾನು ಎಕ್ಸ್ಟ್ರಾ ಲೈನಿಂಗನ್ನು ತೊಗೊಂಡು, ಲೈನಿಂಗು ನನ್ನ ಕಡೆ ಇದೆ ಸರಿ, ಇಲ್ಲ ಅಂದರೆ ಬೇರೆ ಬಟ್ಟೆ ಎಲ್ಲ ಕೊಡಬೇಕಾಗುತ್ತೆ. ಅವಾಗ ಏನು ಮಾಡಬೇಕು ಗೊತ್ತಾ, ನೀವು 1/4 ಮೀಟ್ರ್ ಲೈನಿಂಗ್ ತಂದುಬಿಡಬೇಕು. ಕೈಯಿಂದ ನಾವು ಇನ್ವೆಸ್ಟ್ ಮಾಡಿದರೂ ಪರವಾಗಿಲ್ಲ, ಒಂದು 10 ರೂಪಾಯಿ ಅವ್ರಿಗೆ ಎಕ್ಸ್ಟ್ರಾ ಹೇಳಿದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಮ್ಯಾಚಿಂಗ್ ಆಗಿರೋಂಥದ್ದನ್ನು ತಂದುಬಿಟ್ಟು ಹಾಕಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಲೈನಿಂಗ್ ತಂದು ಹಾಕಿದ್ದೀನಿ. ಈ ರೀತಿ ಬಟ್ಟೆ ಕಡಿಮೆ ಇತ್ತು, ಇದೇ ಮ್ಯಾಚಿಂಗ್ ತಂದು ಹಾಕಿದ್ದೀನಿ. ಇದಕ್ಕೆ 10 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಚಾರ್ಜ್ ಮಾಡಿ, ತೊಂದರೆ ಇಲ್ಲ. ಬ್ಲೌಸ್ ಆಗಲೇ ಎಷ್ಟಿತ್ತು, 10 ಇಂಚ್ ಇತ್ತಲ್ವ, 10 ಇಂಚು ಸಾಕು ಕ್ರಾಸ್ ಬೆಲ್ಟ್ ಪಟ್ಟಿ ಉದ್ದ. ಈಗ ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದು ಹಾರ್ಡ್ ಬಾರ್ಡ್ರ್ ಇದೆಯಲ್ಲ, ಇದನ್ನು ತೆಗೆದುಬಿಡ್ತೀನಿ. ಇದು ಫಿನಿಶಿಂಗ್ ಚೆನ್ನಾಗಿ ಬರೋಲ್ಲ, ರಿಂಕಲ್ಸ್ ಬರುತ್ತೆ, ಅದಕ್ಕೋಸ್ಕರ ಇದನ್ನು ತೆಗೆದುಬಿಡಬೇಕು. ಬಟ್ಟೆನೇ ಇಲ್ಲಪ್ಪ, ಇದನ್ನು ಯೂಸ್ ಮಾಡ್ಕೊಳ್ಳೇಬೇಕು ಅನ್ನೋ ಪಕ್ಷದಲ್ಲಿ ಯೂಸ್ ಮಾಡ್ಕೋಬೇಕು. 3.5 ಇಂಚು ಈ ಸೈಡ್ ಬರುತ್ತೆ, 3 ಇಂಚು ಈ ಸೈಡು. ಮಧ್ಯದಲ್ಲಿ ಏನು ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಹೀಗೆ ಕ್ರಾಸ್ ಬೆಲ್ಟ್ ಪಟ್ಟಿ ಹೇಗಿರುತ್ತೆ ನೋಡಿ, ಇಲ್ಲಿ ಒಟ್ಟಿನಲ್ಲಿ ಇಲ್ಲಿಗೋಗಿ ಕನೆಕ್ಟ್ ಆಗಬೇಕು. ಈ ಒಂದು ಶೇಪಲ್ಲಿ ಮಾರ್ಕನ್ನು ಮಾಡ್ಕೊಳ್ಳಿ, ಒಂದು ಅಂದಾಜು ಮೇಲೆ ಮಾಡ್ಕೊಳ್ಳಿ. ಆಮೇಲೆ ಎಲ್ಲೆಲ್ಲಿ ಮಾರ್ಕು ಹೆಚ್ಚು ಕಮ್ಮಿ ಆಗಿದೆ ಅದನ್ನು ಕಟ್ಟಿಂಗಲ್ಲಿ ಕವರ್ ಮಾಡ್ಕೊಳ್ಳಿ. ಹೀಗೆ ಮಾರ್ಕ್ ಹಾಕಿದ್ದೀನಿ, ಹೀಗೆ ಕಟ್ ಮಾಡಬೇಕಂತೇನಿಲ್ಲ, ಕವರ್ ಮಾಡ್ಕೊಳ್ಳಿ ಆಯಿತಾ. ಇಲ್ಲಿ ಫುಲ್ ಡೌನಿಗೆ ಮಾರ್ಕ್ ಹಾಕಿದ್ರೆ ಅಂದರೆ ಒಂಚೂರು ಮೇಲಕ್ಕೆ ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ಕವರ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದು ಸೈಡ್ಗೆ ಅಂತ ಐಡೆಂಟಿಫೈ ಆಗೋದಕ್ಕೆ ಕೆಲವೊಂದ್ಸಲ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಈ ಸೈಡ್ ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಹುಕ್ಪಟ್ಟಿ ಸೈಡ್ ಬರುತ್ತೆ, ಇದು ಸೈಡ್ಗೆ ಸ್ಟಿಚ್ಚಲ್ಲಿ ಹೋಗುತ್ತೆ.
ಎಷ್ಟೊಂದು ಟಿಪ್ಸ್ಗಳು ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ ನಾನು ನಿಮಗೆ. ನೆಕ್ಸ್ಟ್ ಇದರಲ್ಲಿ ಉಪ್ಪಟ್ಟಿ, ಕಾಜಾಪಟ್ಟಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೆಯಲ್ಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಸ್ಟಿಚ್ ಎಲ್ಲ ಮಾಡೋದಕ್ಕೆ ಬರುತ್ತೆ, ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅನ್ನೋರು ಆರಾಮಾಗಿ ಕಲ್ತ್ಕೋಬೋದು. ಇಂಟ್ರೆಸ್ಟ್ ಇರಬೇಕು ಅಷ್ಟೇ, ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಕಲ್ತ್ಕೋಬೋದು. ನಿಮ್ಮ ನಿಮ್ಮ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಕೊಂಡು ಹಾಕ್ಕೋಬೋದು ನಿಮ್ಗೆ ಇಷ್ಟ ಬಂದಾಗ. ಕೆಲವರು ಬೇಗ ಕೊಡಲ್ಲ ಟೈಲರು, ಆ ಥರದ ಪ್ರಾಬ್ಲಮ್, ಹೋಗಿ ಸ್ಟಿಚಿಂಗ್ ಕೊಟ್ಟು ಬರಬೇಕು, ತಿರ್ಗಾ ರೆಡಿ ಆದಮೇಲೆ ತರಬೇಕು ಅನ್ನೋ ಒಂದು ಪ್ರಾಬ್ಲಮ್ ಕೂಡ ಇರಲ್ಲ, ನೀವೇ ಸ್ಟಿಚ್ ಮಾಡಿ ಹಾಕ್ಕೋಬೋದು. ಅದಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಇದ್ದರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೂಡ ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ ಬರೀ ಬ್ಲೌಸ್ಗೆ ಮಾತ್ರ. ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದಕ್ಕೆ ಬರಬೇಕು ಅನ್ನೋರಿಗೆ 500 rupees. Blouse, dress, cross cutting blouse, katori blouse, boat neck ಈ ಥರದಕ್ಕೆಲ್ಲ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಓನ್ಲಿ ಬ್ಲೌಸ್ ಫಾರ್ಮಲಾಗೆ 500 ರುಪೀಸ್. ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಇದೇನು ಪೇ ಮಾಡೋಕ್ಕಾಗದೇ ಇರುವಂಥ ಚಾರ್ಜ್ ಏನಿಲ್ಲ. ಹಾಗೆ ನಾನೇನಾದರೂ ವೀಡಿಯೋಸ್ನೆಲ್ಲ ಕಳಿಸಿದ್ರೆ ನಿಮಗೂ ಕೂಡ ಇಂಟ್ರೆಸ್ಟ್ ಇರಲ್ಲ, ನಾನು ಪೇ ಮಾಡಿದ್ದೀನಿ, ನಾನು ಕಲಿಬೇಕನ್ನೋ ಉತ್ಸಾಹ ನಿಮಗಿರುತ್ತೆ. ಓ, ಅವ್ರು ಪೇ ಮಾಡಿದ್ದಾರೆ, ನಾನು ಕೂಡ ಅವ್ರು ಕಲಿಸ್ಕೊಡ್ಬೇಕನ್ನೋ ಉತ್ಸಾಹ ನನಗೂ ಕೂಡ ಇರುತ್ತೆ. ಅದಕ್ಕೋಸ್ಕರ 500 ರುಪೀಸ್, 1000 ರುಪೀಸ್ ಇಷ್ಟು ಚಾರ್ಜನ್ನು ಫಿಕ್ಸ್ ಮಾಡಿದ್ದೀನಿ. ನಿಮ್ಗೆ ಯಾವುದು ಅಫೋರ್ಡಬಲ್ ಅನಿಸುತ್ತೆ ಅದನ್ನು ಪೇ ಮಾಡಿ ಕಲ್ತ್ಕೊಳ್ಳಿ. ಬ್ಲೌಸ್ ಕೂಡ ಸ್ಟಿಚಿಂಗ್ ಮಾಡಿದೆ ನಾನು. 5 ಗಂಟೆಗೆ ಕಟಿಂಗ್ ಮಾಡ್ತಾಯಿದ್ದೆ, 6 ಗಂಟೆ ಅಷ್ಟೊತ್ತಿಗೆ ಸ್ಟಿಚಿಂಗ್ ಮಾಡಿ ಕೂಡ ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಕೊಟ್ಟೆ, ತೊಗೊಂಡೋದ್ರು. ತುಂಬ ಚೆನ್ನಾಗಾಗಿದೆ ಬ್ಲೌಸು, ಅದೆರಡು ಕೂಡ ಸ್ಟಿಚ್ ಮಾಡಿ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ಈಗ ಆ ಎರಡು ಬ್ಲೌಸ್ಗಳನ್ನು ಕೂಡ ನಾನು ಕಟಿಂಗ್ ಮಾಡ್ತೀನಿ. ಇನ್ನೊಂದಕ್ಕೆ ಲೈನಿಂಗ್ ತರಬೇಕು, ಒಂದು ಪ್ಲೇನ್ ಇದೆ, ಅದನ್ನು ಕಟಿಂಗ್ ಮಾಡಿದಾಗ ಇನ್ನಷ್ಟು ಟಿಪ್ಸ್ಗಳನ್ನು ನಿಮಗೆ ಆ ಬ್ಲೌಸಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ನಾನು ಹೇಳೋದು ಮರ್ತಿದ್ದೆ, ಅದನ್ನು ಆ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಬ್ಯಾಕ್ ಸೈಡ್ ಈ ರೀತಿ ಇದೆ, ಫ್ರಂಟ್ ಸೈಡ್ ಇಷ್ಟೊತ್ತು ನೋಡಿದ್ರಲ್ವ. ಆಮೇಲೆ ನೋಡಿ, ಇದು ಎಮ್ಮಿಂಗ್ ಎಲ್ಲ ಆಗಿದೆ, ಇನ್ನು ಬ್ಯಾಕ್ ಸೈಡ್ ಎಮ್ಮಿಂಗ್ ಮಾಡಬೇಕಷ್ಟೇ. ಹುಕ್ಸ್ ಎಲ್ಲ ಹಾಕಿದ್ದಾಗಿದೆ. ಟ್ರಯಲ್ ಬ್ಲೌಸ್ ಇದು ಹೊಸ ಕಸ್ಟಮರ್ಗೆ, ಅವ್ರಿಗೆ ಇಷ್ಟ ಆದರೆ ಮಾತ್ರ ನೆಕ್ಸ್ಟು ಬ್ಲೌಸನ್ನು ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೆ, ಇಷ್ಟ ಕೂಡ ಆಯಿತು. ಈಗ ಆ ಬ್ಲೌಸ್ ಕೂಡ ನಾನು ಸ್ಟಿಚಿಂಗ್ ಮಾಡ್ತೀನಿ. ನೋಡಿ, ಸೇಮ್ ಮ್ಯಾಚಿಂಗು ಲೈನಿಂಗನ್ನು ನಾನು ಹಾಕಿದ್ದೀನಿ, ಒಂದು 1/4 ಮೀಟ್ರ್ ತೊಗೊಂಡು. ಮೆಜರ್ಮೆಂಟ್ ಬ್ಲೌಸು ಮತ್ತು ನಾನು ಸ್ಟಿಚ್ ಮಾಡಿರುವಂಥ ಬ್ಲೌಸಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಅವ್ರ ಕಟಿಂಗ್ ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಅಂತ. ಇದು ನೋಡಿ ಯಾವ ಒಂದು ಶೇಪಲ್ಲಿದೆ, ನಾನು ಕಟಿಂಗ್ ಮಾಡಿರೋದು ನೋಡಿ ಯಾವ ಶೇಪಲ್ಲಿದೆ, ನೀಟಾಗಿ ರೌಂಡ್ ಶೇಪ್ ಬಂದಿದೆ. ಅವ್ರದ್ದು ರೌಂಡ್ ಶೇಪು ಅಷ್ಟೊಂದು ಬಂದಿಲ್ಲ, ನೀವೇ ಅಬ್ಸರ್ವ್ ಮಾಡಿ. ಆಮೇಲೆ ನೆಕ್ಕು, ಬ್ಯಾಕ್ ನೆಕ್ ಕೂಡ ಸೇಮ್ ನೋಡಿ, ನಮ್ಮದು ರೌಂಡಾಗಿ ನೀಟಾಗಿ ಬರುತ್ತೆ ಕಟಿಂಗು, ಅವ್ರದ್ದು ಈ ಥರ ಬಂದಿದೆ. ಎಷ್ಟು ಡಿಫ್ರೆಂಟ್ ಇದೆ ನೋಡಿ. ಹಾಗೆ ಅವ್ರಿಗೆ ಕಸ್ಟಮರ್ಗೆ ಕರೆಕ್ಟ್ ಇದೆ ಬ್ಲೌಸು ಅಂತ ಹೇಳಿದರು.
ಹೀಗೆ ಒಂದೊಂದು ಸಲ ಕಟ್ಟಿಂಗು ಚೇಂಜ್ ಆದರೂ ಏನು ಚೇಂಜ್ ಆದ್ರೂ ಬಾಡಿ ಫಿಟ್ಟಿಂಗ್ ಕರೆಕ್ಟಾಗಿ ಇರುತ್ತೆ, ಅವರಿಗೆ ಕಂಫರ್ಟಬಲ್ ಅನಿಸಿರುತ್ತೆ. ಇದು ಕೂಡ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು, ತುಂಬ ಖುಷಿ ಆಯಿತು. ನೆಕ್ಸ್ಟ್ ಬ್ಲೌಸ್ ಕಟ್ ಮಾಡ್ತೀನಿ, ಆವಾಗ ಸಿಗೋಣ. ನಮಸ್ಕಾರ.